ಗಂಡ ಹೆಂಡತಿಯ ನಡುವೆ ಮೂರನೇ ವ್ಯಕ್ತಿಯು ಬಂದಾಗ ಸಂಸಾರದ ಬಂಡಿಯು ಬೇರೆ ದಿಕ್ಕಿಗೆ ಸಾಗತ್ತೆ ಅಂತ ಹೇಳಿದ್ರೂ ತಪ್ಪಾಗಲ್ಲ. ಈಗ ಹೇಳುತ್ತಿರುವ ಈ ಒಂದು ಕಥೆಯಲ್ಲಿಯೂ ಸಹ ಇದೇ ತರಹ ಆಗಿದ್ದು, ಇವರಿಬ್ಬರ ಸಂಸಾರಕ್ಕೆ ಯುವತಿಯು ಎಂಟ್ರಿ ಕೊಟ್ಟಿದ್ದು, ಕೊನೆಗೆ ಈ ಖತರ್ನಾಕ್ ಪತಿಯೇ ಪತ್ನಿಯ ಕಥೆಯನ್ನ ಮುಗಿಸುವಂತಾಗಿದೆ. ಹೌದು, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿ ಈ ಒಂದು ಘಟನೆ ನಡೆದಿದೆ. ಶ್ವೇತಾ ಸದ್ಯ ಹತ್ಯೆಯಾದ ಯುವತಿ. ಶ್ವೇತಾ ಮೂಡಿಗೆರೆ ತಾಲೂಕಿನ ದೇವವೃಂದ ಗ್ರಾಮದಲ್ಲಿ ವಾಸವಾಗಿದ್ದಳು. ಸದ್ಯ ಈಕೆಯ ಶವ ಪತ್ತೆಯಾಗಿದೆ. ಆದರೆ ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಿರುವೊಂದು ಸಿಕ್ಕಿದೆ. ಹೌದು, ಶ್ವೇತಾಳ ಹತ್ಯೆ ಕುರಿತು ಅನುಮಾನ ವ್ಯಕ್ತವಾಗುತ್ತಿದ್ದಂತೆ ದರ್ಶನ್ ಕೊಲೆ ಮಾಡಿದ್ದಾರೆ ಎಂದು ಶ್ವೇತಾ ಕುಟುಂಬದವರು ಆರೋಪ ಮಾಡಿದ್ದಾರೆ. ಮೃತ ಶ್ವೇತಾ ಹಾಗೂ ದರ್ಶನ್ ಇಬ್ಬರು ಲ್ಯಾಬ್ ಟೆಕ್ನಿಷಿಯನ್ ಆಗಿದ್ರು. ಇವರಿಬ್ಬರದ್ದು ಶಿವಮೊಗ್ಗ, ಬೆಂಗಳೂರಿನಲ್ಲಿ ಲ್ಯಾಬ್ಗಳಿವೆ. ದರ್ಶನ್ ಮತ್ತು ಶ್ವೇತಾ ಪರಸ್ಪರ ಪ್ರೀತಿಯಲ್ಲಿ ಬಿದ್ದಿದ್ದರು. ಹೀಗಿರುವಾಗ 3 ವರ್ಷದ ಹಿಂದೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ಇವರ ಪ್ರೀತಿಗೆ ಒಂದು ಮಗುವೂ ಕೂಡ ಇತ್ತು. ಹೀಗೆ ಸುಖವಾಗಿ ಸಂಸಾರ ನಡೆಸುತ್ತಿದ್ದ ವೇಳೆಯಲ್ಲಿ ಈ ಕುಟುಂಬಕ್ಕೆ ಯಾರದ್ದೋ ಕೆಟ್ಟ ದೃಷ್ಟಿ ಬಿದ್ದಿದೆ. ಈ ಲ್ಯಾಬ್ನಲ್ಲಿ ಕೆಲಸ ಮಾಡುವ ಅಶ್ವಿನಿಯ ಮೇಲೆ ದರ್ಶನ್ಗೆ ಪ್ರೀತಿಯಾಗಿದೆ. ಮದುವೆಯಾಗಿ ಒಂದು ಮಗುವಿದ್ದರೂ ಸಹ ಅಶ್ವಿನಿ ಜೊತೆಗೆ ಸಂಬಂಧ ಬೆಳೆಸಿದ್ದನು ಶ್ವೇತಾಳ ಪತಿ ದರ್ಶನ್. ಇನ್ನು ಶ್ವೇತಾಳಿಗೆ ಈ ವಿಚಾರ ತಿಳಿಯುತ್ತಿದ್ದಂತೆ ಪತಿ ದರ್ಶನ್ ವಿರುದ್ಧ ಅನೈತಿಕ ಸಂಬಂಧ ಆರೋಪ ಮಾಡಿದ್ದು ಅಷ್ಟೇ ಅಲ್ಲದೆ ಇದೇ ವಿಚಾರವಾಗಿ ಪತಿಯ ಜೊತೆಗೆ ಜಗಳ ಆಡಿದ್ಲು ಸಹ. ಆ ಯುವತಿಗೆ ಕರೆ ಮಾಡಿದ್ದ ಶ್ವೇತಾಳ ಪತಿಯ ತಂಟೆಗೆ ಬರಬೇಡ ಎಂದು ಎಚ್ಚರಿಕೆಯನ್ನು ಸಹ ನೀಡಿದಳು. ಹೀಗಿರುವಾಗ ಶ್ವೇತಾಳ ಶವವಾಗಿ ಪತ್ತೆಯಾಗಿದ್ದಾಳೆ. ಆದರೆ ಶ್ವೇತಾಳಿಗೆ ಹೃದಯಾಘಾತವಾಗಿದೆ ಎಂದು ಹೇಳಿದ್ದಾನೆ. ಅಷ್ಟೇ ಅಲ್ಲದೆ ಶ್ವೇತಾಳ ಕುಟುಂಬದವರು ಬರುವ ಮೊದಲೇ ಅಂತಿಮ ಕೆಲಸವನ್ನೆಲ್ಲ ಮಾಡಿ ಮುಗಿಸಿದ್ದಾನೆ. ಹೀಗಾಗಿ ಶ್ವೇತಾಳ ಕುಟುಂಬಸ್ಥರಿಗೆ ದರ್ಶನ್ ಮೇಲೆ ಅನುಮಾನ ವ್ಯಕ್ತವಾಗಿತ್ತು. ಈ ಕಾರಣದಿಂದ ಮರಣೋತ್ತರ ಪರೀಕ್ಷೆ ನಡೆಸಿ ಪೊಲೀಸರಿಗೆ ಮನವಿ ಮಾಡಿದ್ರು. ಇನ್ನು ಈ ಮರಣೋತ್ತರ ಪರೀಕ್ಷೆಯಲ್ಲಿ ಹೃದಯಾಘಾತ ಸಂಭವಿಸಿಲ್ಲ, ಆಕೆಯ ದೇಹದಲ್ಲಿ ವಿಷವಿತ್ತು, ಶ್ವೇತಾ ಮೇಲೆ ಸಣ್ಣ ಗಾಯದ ಗುರುತು ಸಹ ಇತ್ತು ಎನ್ನುವುದು ಸದ್ಯ ಬಯಲಾಗಿದೆ. ಹೀಗಾಗಿ ದರ್ಶನ್ ಮೇಲಿದ್ದ ಅನುಮಾನವು ಮತ್ತಷ್ಟು ದುಪ್ಪಟ್ಟಾಗಿತ್ತು. ಕೊನೆಗೆ ದರ್ಶನ್ ಅವರನ್ನ ಪೊಲೀಸರು ವಶಪಡಿಸಿಕೊಂಡು ಗೋಣಿಬೀಡು ಪೊಲೀಸರ ತನಿಖೆ ನಡೆಸುತ್ತಿದ್ದು, ಕೊನೆಗೆ ಈ ಪ್ರಕರಣಕ್ಕೆ ತಿರುವು ಸಿಕ್ಕಿದೆ. ಶ್ವೇತಾಳ ಪತಿ ದರ್ಶನ್ ಕೊನೆಗೆ ಸತ್ಯ ಬಾಯ್ಬಿಟ್ಟಿದ್ದು, ಪತ್ನಿಯನ್ನೇ ತಾನೇ ಕೊಲೆ ಮಾಡಿದ್ದಾಗಿ ಹೇಳಿಕೊಂಡಿದ್ದಾನೆ. ರಾಗಿ ಮುದ್ದೆಯಲ್ಲಿ ಸೈನೈಡ್ ಬೆರೆಸಿ ಕೊಲೆ ಮಾಡಿರುವ ಬಗ್ಗೆ ಪೊಲೀಸರ ಮುಂದೆ ಹೇಳಿಕೊಂಡಿದ್ದಾಗೆ. ಒಟ್ನಲ್ಲಿ ಬದುಕಿ ಬಾಳಬೇಕಿದ್ದ ಶ್ವೇತಾ ಪತಿಯ ಸ್ವಾರ್ಥಕ್ಕೆ ಬಲಿಯಾಗಿದ್ದು ನಿಜಕ್ಕೂ ವಿಪರ್ಯಾಸ.